ತಪ್ಪೆಲ್ಲರಿಂದಲೂ ಆಗ್ತಾವ್ರಿ, ಎಲ್ಲರೂ ತಪ್ಪು ಮಾಡ್ತಾರೆ. ಇವನ್ ನಿಮ್ಮ ಮನೆಯಲ್ಲಿರೋ ನಿಮ್ಮ ತಂದೆ, ನಿಮ್ಮ ತಾಯಿ, ಅಥವಾ ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಹೌದು ನಿಮ್ಮವರಿಂದ ತಪ್ಪಾಗಿದೆ, ಅದು ತಪ್ಪೇ, ಅದನ್ನು ಸರಿ ಅಂತ ಹೇಳಲಿಕ್ಕಾಗಲ್ಲ. ಆದರೆ ತಪ್ಪು ಮಾಡಿದ ತಕ್ಷಣ ಅವ್ರನ್ನ ಬಿಟ್ಬಿಡ್ಬೇಕಾ? ಇಲ್ಲ, ಬಿಡಂಗಿಲ್ಲ. ದೇವಾನುದೇವತೆಗಳ ಬದುಕನ್ನು ಓದಿದಾಗಲೂ ಅಥವಾ ದೇವಾನುದೇವತೆಗಳ ಚರಿತ್ರೆಗಳನ್ನು ಓದಿದಾಗಲೂ ನಿಮ್ಮವರೇ ಯಾವಾಗಾದರೂ ತಪ್ಪು ಮಾಡಿದಾಗ ಅವರಿಗೆ ಬುದ್ಧಿ ಹೇಳಿ, ಆದರೆ ಅವರನ್ನು ಕೈ ಬಿಡಬೇಡಿ ಅಂತ, ಅವ್ರಿಗೆ ಶಿಕ್ಷೆ ಕೊಡಿ, ಆದರೆ ಆ ಶಿಕ್ಷೆಯಲ್ಲಿ ನೀವು ಜೊತೆ ನಿಲ್ಲಿ ಅಂತ. ನಿಮ್ಮ ಮನೆ ಹುಡುಗನೇ ಇನ್ಯಾರಿಗೂ ಅನ್ಯಾಯ ಮಾಡಿ ಬಂದುಬಿಟ್ಟ, ಅವನನ್ನು ಕೈ ಬಿಟ್ಬಿಡ್ಬೇಕಾ? ಅವನನ್ನು ಕೊಂದು ಬಿಡಬೇಕಾ? ಇಲ್ಲ, ಯಾರಿಗೂ ಅನ್ಯಾಯ ಮಾಡಿದ್ದಾನಲ್ವಾ, ಅದು ತಪ್ಪೆ, ಅದನ್ನು ವಿರೋಧಿಸಬೇಕು. ಆ ಹುಡುಗನಿಗೆ ನ್ಯಾಯ ಕೊಡಿಸಬೇಕು, ಯಾರು ಆ ಕಡೆ ಅನ್ಯಾಯಕ್ಕೆ ಒಳಗಾಗಿರೋನಿಗೆ. ಆದರೆ ನಿಮ್ಮ ಹುಡುಗನಿಗೆ ಶಿಕ್ಷೆ ಸಿಗ್ತಾ ಆ ಸಮಯದಲ್ಲೂ ಅವನಿಗೆ ನಿಮ್ಮ ಕೈಲಾದ ರೀತಿಯಲ್ಲಿ ನೆರವಾಗಬೇಕು ಅಂತ. ಇದಕ್ಕೆ ಒಂದು ಕತೆ ಹೇಳ್ತಾರೆ, ನಿಮಗೆಲ್ರಿಗೂ ಗೊತ್ತಿರುತ್ತೆ. ವೈಕುಂಠದ ದ್ವಾರಪಾಲಕರಾದಂತಹ, ಅಂದರೆ ವಿಷ್ಣು ವಾಸ ಮಾಡುವುದು ವೈಕುಂಠದಲ್ಲಿ, ಶಿವವಾಸ ಮಾಡುವುದು ಕೈಲಾಸದಲ್ಲಿ, ಬ್ರಹ್ಮವಾಸ ಮಾಡುವುದು ಬ್ರಹ್ಮಲೋಕದಲ್ಲಿ. ಈಗ ಈ ಮುಖ್ಯಮಂತ್ರಿಗಳಿಗೊಂದು ಕಚೇರಿ ಇರುತ್ತೆ, ಪ್ರಧಾನಮಂತ್ರಿಗಳಿಗೊಂದು ಕಚೇರಿ ಇರುತ್ತೆ, ಜಿಲ್ಲಾಧಿಕಾರಿಗಳಿಗೊಂದು ಕಚೇರಿ ಇರುತ್ತೆ, ತಹಶೀಲ್ದಾರಿಗೊಂದು ಕಚೇರಿ ಇರುತ್ತೆ, ಎಲ್ಲರಿಗೂ ಒಂದೊಂದು ಕಚೇರಿ ಇರುತ್ತಲ್ವ. ಹಾಗೆ ವಿಷ್ಣು ಲೋಕ ಅಥವಾ ಆ ಪರಂಧಾಮ ಅಥವಾ ಆ ವೈಕುಂಠ ಆ ವಿಷ್ಣುವಿನ ಜಾಗ, ವಿಷ್ಣುವಿನ ಕಚೇರಿ ಎಂದುಕೊಳ್ಳಿ. ಆ ವಿಷ್ಣುವಿನ ಆ ಪವಿತ್ರವಾದ ವೈಕುಂಠದಲ್ಲಿ ದ್ವಾರಪಾಲಕರಿದ್ದರು, ಜಯ ವಿಜಯರು ಅಂತ. ಆ ಜಯ ವಿಜಯರಿಗೆ ಒಂದು ಹಂತಕ್ಕೆ ಅಹಂಕಾರ ಬಂದುಬಿಡ್ತು. ಮಾತಾಡಿಕೊಂಡ್ರು, ಆಚೆಗಡೆ ಒಳಗಡೆ ವಿಷ್ಣು ಇದ್ದಾರೆ, ತಾಯಿ ಲಕ್ಷ್ಮಿ ಇದ್ದಾರೆ, ಹೊರಗಡೆ ನಿಂತಿರ್ತಕ್ಕಂಥ ಈ ಜಯ ವಿಜಯರು ಏನು ದ್ವಾರಪಾಲಕರಿದ್ದಾರೆ, ಆ ಇಬ್ಬರು ಕೂಡ ಮಾತಾಡ್ಕೊಳ್ತಿದ್ದಾರೆ. ನೋಡಪ್ಪ, ನಮಗೆ ಎಲ್ಲ ವಿಷ್ಣು ನೋಡಲಿಕ್ಕೆ ಬರ್ತಾರೆ, ನಮ್ಮನ್ನು ನೋಡಲಿಕ್ಕೆ ಒಬ್ಬರೂ ಬರುವುದಿಲ್ಲ. ನಮಗೆ ನಾವು ಕೂಡ ವಿಷ್ಣುವಿಗಿಂತ ಕಡಿಮೆ ಏನಿಲ್ಲ, ಅವನಿಗೂ ನಾಲ್ಕೈ ಇದ್ದಾವೆ, ನಮಗೂ ನಾಲ್ಕೈ ಇದ್ದಾವೆ, ಅವನು ವೈಕುಂಠದಲ್ಲಿದ್ದಾನೆ, ನಾವು ವೈಕುಂಠದಲ್ಲಿದ್ದೀವಿ, ಏನಂದ್ರೆ ನಾವೊಂಚೂರು ಹೊರಗಡೆ ಇದ್ದೀವಿ ಅಷ್ಟೆ. ಅಂದಮೇಲೆ ನಾವು ಏನು ಯಾರಿಗೂ ಕಡಿಮೆ ಇಲ್ಲ, ನಾವು ವಿಷ್ಣುವಿನ ವೈಕುಂಠದಲ್ಲಿರೋರು, ನಾವು ಸುಮ್ಮನೆ ಇರಂಗಿಲ್ಲ, ಆ್ಯಟಿಟ್ಯೂಡ್ ತೋರಿಸ್ಬೇಕು ನಾವು. ಏನೋ ಇಂಥದ್ದೊಂದು ಅಹಂಕಾರ ಪ್ರವೇಶ ಆಗ್ಬಿಡ್ತು. ಅದೇ ಸಮಯಕ್ಕೆ ಸನಕಾದಿ ಋಷಿಮುನಿಗಳು ಬಂದರು ವಿಷ್ಣುವನ್ನು ದರ್ಶನ ಮಾಡಲಿಕ್ಕೆ. ವಿಷ್ಣುವನ್ನು ದರ್ಶನ ಮಾಡಲಿಕ್ಕೆ ಬಂದು ಒಳಗಡೆ ಬಿಡು ಅಂದರೆ ಒಳಗಡೆ ಪ್ರವೇಶ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಇವರಿಬ್ಬರು ತಡೆದ್ರು, ಜಯ ವಿಜಯರು. ಯಾರು ಈ ದ್ವಾರಪಾಲಕರು? ಇಲ್ಲ, ಒಳಗಡೆ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲಪ್ಪ? ನಾನು ವಿಷ್ಣುವನ್ನು ನೋಡ್ಬೇಕಂದ್ರೆ, ಅಂದರೆ ಸನತ್ ಸನಕ ಸನಂದನ ಸನತ್ ಕುಮಾರ ಸನಕಾದಿಗಳು ಅಂದರೆ ಅವರು ನಾಲ್ಕು ಜನ ಋಷಿಗಳು. ನಾವು ವಿಷ್ಣುವನ್ನು ನೋಡಬೇಕು ಅಂತ ಬಂದಾಗ ಇಲ್ಲ, ಒಳಗಡೆ ಬಿಡಲ್ಲ. ಯಾಕೆ ಬಿಡಲ್ಲಪ್ಪ? ಇಲ್ಲ, ವಿಷ್ಣು ಬ್ಯುಸಿ ಇದ್ದಾರೆ, ಅಂದರೆ ಲಕ್ಷ್ಮಿ ಮತ್ತು ವಿಷ್ಣು ಏಕಾಂತದಲ್ಲಿದ್ದಾರೆ, ಬಿಡಲ್ಲ. ಅಪ್ಪ, ನಾವು ಭಗವಂತ ವಿಷ್ಣುವಿನ ಭಕ್ತರು, ಅವನ ಹೃದಯದಲ್ಲಿದ್ದೀವಿ, ಅವನ ಬಳಿ ಹೋಗಲಿಕ್ಕೆ ಬಿಡದೇನೆ ನೀವು ಯಾಕೆ ಹಿಂಗೆ ಆಟ ಮಾಡ್ತಿದ್ದೀರಿ, ದಯವಿಟ್ಟು ಬಿಡಿ ಅಂತ ಕೇಳಿಕೊಂಡಾಗ, ಇಲ್ಲ ರೀ ಬಿಡೋಕ್ಕಾಗಲ್ಲ ಅನ್ನೋ ಅಹಂಕಾರ ತೋರಿಸ್ತಾರೆ. ಆಗ ಅವ್ರಿಗೆ ಕೋಪ ಬರುತ್ತೆ, ಶಾಪ ಕೊಟ್ಟು ಬಿಡ್ತಾರೆ. ನೀವು ಇಷ್ಟು ಅಹಂಕಾರ ತುಂಬಿಕೊಂಡು ಭಗವಂತ ವಿಷ್ಣುವಿನ ಈ ವೈಕುಂಠದಲ್ಲಿ ಇರಲಿಕ್ಕೆ ಅಯೋಗ್ಯರು, ನೀವು ಹೋಗಿ ಭೂಮಿಯಲ್ಲಿ ಜನ್ಮ ತಗೊಳ್ಳಿ, ಆ ಮೃತ್ಯುವಿನ ಲೋಕದಲ್ಲಿ ಜನ್ಮ ತಗೊಳ್ಳಿ, ನೀವು ಈ ವೈಕುಂಠದಲ್ಲಿ ಇರೋದಕ್ಕೆ ಅಯೋಗ್ಯರು ಅಂತ ಹೇಳಿ ಆ ಸನಕಾದಿ ಋಷಿಗಳು ಶಾಪ ಕೊಟ್ಟು ಬಿಡ್ತಾರೆ. ಆಗ ಇವರಿಗೆ ಅಯ್ಯೋ ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಜಯ ವಿಜಯರಿಗೆ ಅರ್ಥವಾಗುತ್ತೆ. ಓಡೋಡಿ ಬರ್ತಾರೆ ವಿಷ್ಣುವಿನ ಬಳಿ. ವಿಷ್ಣುವಿನ ಬಳಿ ಬಂದು ನಡೆದಿದ್ದೆಲ್ಲವನ್ನು ಹೇಳ್ತಾರೆ. ಆಗ ನೋಡಿ ಇಲ್ಲೊಂದು ಅದ್ಭುತ, ಭಗವಂತ ವಿಷ್ಣು ಹೇಳ್ತಾನೆ, ಹೌದ್ರಪ್ಪ ನೀವು ಬಹಳ ದೊಡ್ಡ ತಪ್ಪು ಮಾಡಿದ್ದೀರಾ, ಋಷಿಮುನಿಗಳು ನನ್ನ ಭಕ್ತರು, ನಾನು ಅವರ ಸೇವಕ, ನನಗಿಂತ ಅವರೇ ದೊಡ್ಡವರು, ಅಂಥವರನ್ನು ನೀವು ಅವಮಾನ ಮಾಡಿದ್ದೀರಿ. ನೋಡಿ, ಈಗ ನೀವು ನಮ್ಮ ವೈಕುಂಠದವರೇ ಹೌದು, ಆದರೆ ನನ್ನ ಭಕ್ತರು ಕೊಟ್ಟಂತಹ ಶಾಪವನ್ನು ನಾನು ಅಡ್ಡ ಹೋಗಲ್ಲ, ಅಥವಾ ಆ ಭಕ್ತರು ಕೊಟ್ಟಂತಹ ಶಾಪ ಏನಿದೆ ನೀವು ಭೂಮಿಯಲ್ಲಿ ಜನ್ಮ ತಾಳಿ ಅಂತ, ಅದನ್ನು ನಾನು ಬೇಡ ಅಂತ ತಡೆಯಲ್ಲ, ಆದರೆ ನಿಮಗೂ ನಾನೊಂದು ಉಪಕಾರ ಮಾಡಬಲ್ಲೆ. ನೋಡಿ, ತಪ್ಪು ಮಾಡಿದ್ದಾರೆ ಹೌದು, ಶಾಪ ಸಿಕ್ಕಿದೆ, ಶಿಕ್ಷೆ ಸಿಕ್ಕಿದೆ ಹೌದು, ಆದರೆ ನನ್ನಿಂದ ಒಂದು ಉಪಕಾರ ಮಾಡ್ತೀನಿ ನಾನು ಅಂತ ಹೇಳ್ತಾನೆ ವಿಷ್ಣು. ಏನು ಹೇಳ್ತಾನೆ ನೋಡಿ, ನೀವು ಮತ್ತೆ ವೈಕುಂಠಕ್ಕೆ ಬರ್ತೀರಾ, ಆದರೆ ಬರೋಕ್ಕಿಂತ ಮುಂಚೆ ನೀವು ಭೂಲೋಕದಲ್ಲಿ ಹುಟ್ಟಲೇಬೇಕು. ಆದರೆ ಅಲ್ಲಿ ನಿಮಗೆ ಎರಡು ಆಯ್ಕೆ, ಏಳು ಜನ್ಮ ನನ್ನ ಶತ್ರುಗಳಾಗಿ, ಸಾರಿ ಏಳು ಜನ್ಮ ನನ್ನ ಭಕ್ತರಾಗಿ ಇರ್ತೀರೋ, ಮೂರು ಜನ್ಮ ನನ್ನ ಶತ್ರುಗಳಾಗಿ ಹುಟ್ಟುತ್ತೀರೋ, ಅದು ನಿಮಗೆ ಬಿಡ್ತೀನಿ, ಆ ಆಯ್ಕೆ ನಿಮ್ಮದು. ಈಗ ಏನಾಗ್ಬಿಡುತ್ತೆ, ನಮಗೂ ಇಂಥ ಕೆಲವೊಮ್ಮೆ ಆಯ್ಕೆ, ಕಷ್ಟಪಟ್ಟು ಓದಿ, ಕಷ್ಟದಲ್ಲಿ ಓದಿ ಪಾಸ್ ಮಾಡಿ ಏನೇನೋ ಕಷ್ಟಪಡ್ತೀವಿ, ಏನೋ ಒಂದು ಸಾಧನೆ ಮಾಡಬೇಕು ಅಂತ.
ಇನ್ನೆಷ್ಟು ಜನ ಇರ್ತಾರೆ, ಇನ್ನು ಕೆಲವೊಬ್ಬರು ಇನ್ಫ್ಲೂಯೆನ್ಸ್ ಮಾಡಿ ದುಡ್ಡು ಕೊಟ್ಟು ಇವನು ಕಷ್ಟಪರ್ಷಿ ಕಷ್ಟಪಟ್ಟು ಏಳು ಎಂಟು ಹತ್ತು ವರ್ಷ ಓದಿ ತಗೊಂಡಿದ್ದ ಕೆಲಸವನ್ನು ಇನ್ಯಾರೋ ಎರಡು ಮೂರು ತಿಂಗಳಿಗೆ ಲಂಚ ಕೊಟ್ಟೆ ತಗೊಂಡ್ಬಿಡ್ತಾರೆ. ಏನು ಕಷ್ಟಕ್ಕೆ ಹಂಗಾದ್ರೆ ಬೆಲೆ, ಕಷ್ಟಕ್ಕೆ ಬೆಲೆ ಇಲ್ವ ಹಂಗಾದರೆ ಅಂತ ಅನ್ನೋ ಕಾಲ ಇದು. ಹಾಗೆ ನೋಡಪ್ಪ, ನೀವು ಏಳು ಜನ್ಮ ನನ್ನ ಭಕ್ತರಾಗಿ ಆಮೇಲೆ ನೀವು ವೈಕುಂಠಕ್ಕೆ ಬರ್ತೀರೋ, ಇಲ್ಲ ಮೂರು ಜನ್ಮ ನನ್ನ ಶತ್ರುಗಳಾಗಿ ವಿನಾಕಾರಣ ನನ್ನನ್ನು ದ್ವೇಷಿಸ್ತಾ ಹರಿದ್ವೇಷಿಗಳಾಗಿ ನೀವು ಮೂರು ಜನ್ಮದಲ್ಲಿ ನನ್ನಿಂದಲೇ ನಿಮಗೆ ಮುಕ್ತಿ ಸಿಗುತ್ತೆ. ನಾನು ಮುಂದೆ ಅವತಾರ ಎತ್ತಿ ಬರೋನಿದ್ದೀನಿ. ಆ ಅವತಾರಿ ಅವತಾರ ಎತ್ತಿ ಬಂದಾಗಲೆಲ್ಲ ನೀವು ನನ್ನ ಶತ್ರುಗಳಾಗಿ ಅಲ್ಲಿ ನಾನು ನಿಮ್ಮನ್ನು ಕೊಲ್ತೀನಿ. ಮೂರು ಜನ್ಮ ನಂತರ ನೀವು ವೈಕುಂಠಕ್ಕೆ ಬರ್ಬೋದು. ಹಾಗಾಗಿ ಏಳು ಜನ್ಮ ಭಕ್ತರಾಗಿರ್ತೀರೋ, ಮೂರು ಜನ್ಮ ಶತ್ರುಗಳಾಗಿರ್ತೀರೋ, ನೀವು ಆಯ್ಕೆ ಮಾಡಿ ಅಂದಾಗ ಅವರು ಹೇಳ್ತಾರೆ, ಭಗವಂತ ನಿನ್ನನ್ನು ಬಿಟ್ಟು ನಾನು ಬದುಕಿರಲಾರೆ, ಹಾಗಾಗಿ ಶತ್ರುಗಳಾದರೂ ಪರವಾಗಿಲ್ಲ, ಮೂರೇ ಜನ್ಮ ಮುಗಿಸ್ಬಿಟ್ಟು ಬೇಗ ವೈಕುಂಠಕ್ಕೆ ಬಂದುಬಿಡ್ತೀವಿ, ನಾವು ಶತ್ರುಗಳಾಗುಟ್ಟುತ್ತೀವಿ ಅಂತ. ಸರಿ ಆಯಿತು. ಆಮೇಲೆ ನಿಮಗೆಲ್ಲ ಕತೆ ಗೊತ್ತೇ ಇದೆ. ಮುಂದೆ ಅವರಿಬ್ಬರು ಜಯ ವಿಜಯರು ಅನ್ನೋ ಅವರಿಬ್ಬರು ಮುಂದೆ ಅವರು ಹಿರಣ್ಯಾಕ್ಷ ಹಿರಣ್ಯಕಶಿಪು, ಅಂದರೆ ಹಿರಣ್ಯಕಶಿಪು ಅಣ್ಣ, ಹಿರಣ್ಯಾಕ್ಷ ತಮ್ಮ. ಒಂದು ಜನ್ಮದಲ್ಲಿ ಹಿರಣ್ಯಕಶಿಪು ಹಿರಣ್ಯಾಕ್ಷರಾಗಿ ಹುಟ್ಟುತ್ತಾರೆ. ದ್ವಾಪರ ಯುಗದಲ್ಲಿ ಸಾರಿ ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣನಾಗಿ ರಾಮನನ್ನು ದ್ವೇಷ ಮಾಡೋ ಥರ ಹುಟ್ಟುತ್ತಾರೆ ಅಲ್ವಾ. ಇನ್ನು ದ್ವಾಪರ ಯುಗದಲ್ಲಿ ಶಿಶುಪಾಲ ಮತ್ತು ದಂತವಕ್ರರಾಗಿ ಕೃಷ್ಣನನ್ನು ದ್ವೇಷ ಮಾಡೋದು ಹುಟ್ಟುತ್ತಾರೆ. ಆಯಿತು, ಇದೆಲ್ಲ ಕತೆ ಗೊತ್ತು. ಇದರಲ್ಲಿ ಇನ್ನೊಂದು ವಿಶೇಷ ಇದೆ. ಹಾಗೆ ಆ ಜಯ ವಿಜಯರಿಗೆ ಮುನಿಗಳು ಸನಕಾದಿಗಳು ಶಾಪ ಕೊಡ್ತಾರೆ. ಅವರು ವಿಷ್ಣುವಿನ ಬಳಿ ಓಡು ಬಂದು ಇಂಥ ತಪ್ಪಾಯಿತು ನಮ್ಮಿಂದ ಅಂತ ಕೇಳ್ಕೊಳ್ತಾರೆ. ಆಯಿತು, ನಾನು ನಿಮಗೆ ಶಾಪ ನಿವಾರಣೆ ಮಾಡುವುದಿಲ್ಲ, ಆದರೆ ನೀವು ಮೂರು ಜನ್ಮ ನನ್ನ ಶತ್ರುಗಳಾಗಿ ಹುಟ್ಟುತ್ತೀರೋ ಅಥವಾ ಏಳು ಜನ್ಮ ನನ್ನ ಭಕ್ತರಾಗಿ ಹುಟ್ಟುತ್ತೀರೋ ಅಂದಾಗ, ಮೂರು ಜನ್ಮ ನಿನ್ನ ಶತ್ರುಗಳಾಗಿ ಹುಟ್ಟಿ ಆನಂತರ ನಾವು ವೈಕುಂಠ ವೈಕುಂಠಕ್ಕೆ ಬರ್ತೀವಿ ಅಂತ ಈ ಮಾತುಕತೆ ನಡೆಯೋ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ಆದಿಶೇಷ ಹೇಳ್ತಾನೆ, ನೋಡಿ, ಒಂದು ಕುಟುಂಬದಲ್ಲಿ ಯಾರೊಬ್ಬರಿಗೆ ಕಷ್ಟ ಬಂದಾಗ ಹೆಂಗೆ ವರ್ತಿಸಬೇಕು ಅಂತ. ಅಲ್ಲೇ ಇದ್ದ ಆದಿಶೇಷ ಹೇಳ್ತಾನೆ, ಅಪ್ಪ ಜಯ ವಿಜಯರೇ, ನಿಮಗೀಗ ಕಷ್ಟ ಬಂದಿದೆ ಆಯ್ತಲ್ಲ, ಈಗ ನೀವು ನೆಕ್ಸ್ಟು ಜನ್ಮ ತಾಳ್ತೀರಿ, ರಾಕ್ಷಸರಾಗಿ ಜನ್ಮ ತಾಳ್ತೀರಿ ಅಥವಾ ಭಗವಂತನ ದ್ವೇಷ ಮಾಡೋರಾಗಿ ಜನ್ಮ ತಾಳ್ತೀರಿ. ಆದರೆ ನಾನು ನಿಮಗೆ ಮುಂದಿನ ಅಂದರೆ ಮೊದಲನೇ ಜನ್ಮದಲ್ಲಿ ನೀವೇನು ಮೊದಲನೇ ಜನ್ಮ ಎತ್ತುತ್ತೀರಲ್ಲ, ಅಲ್ಲಿ ನಾನು ಹುಟ್ಟಿ ಬಂದು ನಿಮಗೆ ಬೇಗ ಮುಕ್ತಿ ಕೊಡಿಸ್ತೀನ್ರಪ್ಪ ಅಂತ ಹೇಳ್ತಾನೆ. ಹಾಗೆ ಹುಟ್ಟಿ ಬಂದವನೇ ಪ್ರಹ್ಲಾದ.
ನೋಡಿ ಹೆಂಗಿದೆ ಕತೆ. ಮುಂದೆ ಹಿರಣ್ಯಕಶಿಪು ಹಿರಣ್ಯಾಕ್ಷರಾಗಿ ಹುಟ್ಟಿ ಬಂದಾಗ ಆದಿಶೇಷ ಪ್ರಹ್ಲಾದನಾಗಿ ಹುಟ್ಟಿ ಬಂದು ಬೇಗ ನರಸಿಂಹ ಅವತಾರ ಆಗೋ ಥರ ಮಾಡಿ ನರಸಿಂಹ ಬಂದು, ಅಂದರೆ ವರಾಹ ಅವತಾರದಲ್ಲಿ ಬಂದು ಹಿರಣ್ಯಾಕ್ಷನನ್ನು ಕೊಂದು ಭಗವಂತ ನರಸಿಂಹ ಅವತಾರದಲ್ಲಿ ಬಂದು ಹಿರಣ್ಯಕಶಿಪುವನ್ನು ಕೊಂದು, ಅವೆರಡು ಅಂದರೆ ಹಿರಣ್ಯಕಶಿಪುವನ್ನು ಕೊಲ್ಲಿಕ್ಕೆ ಕಾರಣ ಆತ ಹರಿದ್ವೇಷಿ, ಪ್ರಹ್ಲಾದನಿಗೆ ಹಿಂಸೆ ಕೊಡ್ತಾ ಇರ್ತಾನೆ. ಪ್ರಹ್ಲಾದ ಭಗವಂತನ ಭಕ್ತ, ಪುಟ್ಟ ಹುಡುಗ. ಸೊ ಆದಿಶೇಷ ಹೇಳ್ತಾನೆ, ನಾನು ಬಂದು ನಿಮಗೆ ಮುಕ್ತಿ ಕೊಡಿಸ್ತೀನಿ ಅಂತ. ಆದಿಶೇಷ ಹುಟ್ಟಿ ಬರೋದು ಪ್ರಹ್ಲಾದನಾಗಿ ಹುಟ್ಟಿ ಬರ್ತಾನೆ. ಇನ್ನು ಅಲ್ಲೇ ಇದ್ದಂತಹ ಲಕ್ಷ್ಮೀದೇವಿ ಹೇಳ್ತಾಳೆ, ನೋಡ್ರಪ್ಪ, ನೀವು ನಮ್ಮ ವೈಕುಂಠದವರೇ, ಏನೋ ತಪ್ಪಾಗ್ಬಿಟ್ಟಿದೆ, ಮುಂದೆ ನಾನು ನಿಮಗೆ ಸೀತಾಮಾತೆಯಾಗಿ ಬಂದು ನಿಮಗೆ ನಾನು ಮುಕ್ತಿ ಕೊಡ್ತೀನಿ. ನೋಡಿ, ಮುಂದೆ ರಾವಣ ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋಗುತ್ತಾನೆ. ಅಲ್ಲಿ ಮತ್ತೆ ಸೀತೆಯನ್ನು ಕರೆತರಲಿಕ್ಕೆ ವಾನರ ಸೇನ ಸೇನೆಯನ್ನು ಕಟ್ಟಿಕೊಂಡು ರಾಮ ಲಂಕೆಗೆ ಹೋಗಿ ಅಲ್ಲಿ ರಾವಣ ಮತ್ತು ಕುಂಭಕರ್ಣ ಇಬ್ಬರನ್ನೂ ಕೂಡ ಕೊಲ್ಲ ಕೊಲ್ತಾನೆ ಶ್ರೀರಾಮ. ಅದು ಕಾರಣ ಆಗಿದ್ದು ಸೀತಾಮಾತೆ. ಸೊ ಇಲ್ಲಿ ಲಕ್ಷ್ಮೀದೇವಿ ಹೇಳ್ತಿದ್ದಾಳೆ, ನಾನು ಹುಟ್ಟಿ ಬಂದು ನಿಮಗೆ ಮುಕ್ತಿ ಕೊಡಿಸ್ತೀನಿ ಅಂತ. ಸೊ ಅಲ್ಲಿ ಲಕ್ಷ್ಮೀದೇವಿ ಸೀತೆಯಾಗಿ ಹುಟ್ಟಿ ಬರ್ತಾಳೆ. ಮತ್ತು ಸುದರ್ಶನ ಚಕ್ರವೂ ಹೇಳುತ್ತೆ, ಅದಾದ ನಂತರ ನಾನು ಬಂದು ನಿಮಗಿಬ್ಬರಿಗೂ ಮುಕ್ತಿ ಕೊಡ್ತೀನಿ ಅಂತ. ಮುಂದೆ ಶಿಶುಪಾಲನನ್ನು ರಾಜಸೂಯ ಯಾಗದಲ್ಲಿ ಕೃಷ್ಣ ತನ್ನ ಸುದರ್ಶನ ಚಕ್ರದ ಮೂಲಕ ಕೊಲ್ತಾನೆ, ಮತ್ತು ದಂತವಕ್ರನನ್ನು ಕೂಡ ಸುದರ್ಶನ ಚಕ್ರದಿಂದ ಕೊಲ್ತಾನೆ ಅಂತ. ನೋಡಿ, ವೈಕುಂಠದಲ್ಲಿದ್ದಂತಹ ಜಯ ವಿಜಯರಿಗೆ ಏನೋ ಅವರ ಅಹಂಕಾರದಿಂದ ಕಷ್ಟ ಬರುತ್ತೆ, ಹೌದು. ಆದರೆ ಆ ಸಮಯದಲ್ಲಿ ಹೆಂಗೆ ಒಬ್ರಿಗೊಬ್ರಿಗೆ ಉಪಕಾರ ಮಾಡ್ತಾರೆ ಅಂತ ಶಾಪ ಏನೋ ಅನುಭವಿಸಲೇಬೇಕು. ಆದರೆ ಆ ಸಮಯದಲ್ಲಿ ಆದಿಶೇಷ ಹೇಳ್ತಾನೆ, ನಾನು ಪ್ರಹ್ಲಾದನಾಗಿ ಹುಟ್ಟಿ ಬರ್ತೀನಿ, ನಿಮಗೆ ಬೇಗ ಮುಕ್ತಿ ಕೊಡಿಸ್ತೀನಿ ಅಂತ ಪ್ರಹ್ಲಾದ ಹೇಳ್ತಾನೆ. ಲಕ್ಷ್ಮಿ ಹೇಳ್ತಾಳೆ, ನಾನು ಸೀತೆಯಾಗಿ ಹುಟ್ಟಿ ಬಂದು ನಿಮಗೆ ಮುಕ್ತಿ ಕೊಡಿಸ್ತೀನಿ. ಸುದರ್ಶನ ಚಕ್ರ ಹೇಳುತ್ತೆ, ನಾನು ದ್ವಾಪರಯುಗದಲ್ಲಿ ಬಂದು ನಾನು ನಿಮಗೆ ಮುಕ್ತಿ ಕೊಡ್ತೀನಿ ಅಂತ. ಹೀಗೆ ಪರಸ್ಪರ ಮನೆಯಲ್ಲಿ ಇಂಥದ್ದೇನೋ ಆದಾಗ ಜೊತೆ ನಿಲ್ಲಬೇಕು ಅಂತ ಈ ಕತೆ ನಮಗೆ ಹೇಳ್ತಾ ಇದೆ ಅಲ್ವಾ? ಸೊ ಎಂಥ ಅದ್ಭುತವಾದ ವಿಚಾರಗಳನ್ನು ನಮ್ಮ ಈ ಪುರಾಣಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅಂತ. ಹಾಗಾಗಿ ಈ ಸಮಯದಲ್ಲಿ ನಾವು ಕೂಡ ನಮ್ಮ ಬದುಕಲ್ಲಿ ಎಂಥದ್ದೇನೋ ಬಂದಾಗ ನಮ್ಮ ಜೊತೆ ಇದ್ದವರ ಕಷ್ಟಕ್ಕೆ ನಾವು ನಿಲ್ಲಬೇಕು ಅಂತ. ಆ ಇಲ್ಲಿ ಈ ಕಥೆಯಲ್ಲಿ ಜಯ ವಿಜಯರಿಗೆ ಹೇಗೆ ಸಮಸ್ತ ವೈಕುಂಠದ ಕುಟುಂಬ ಹೇಗೆ ನೆರವಾಯಿತು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಹಾಗೆ ನೋಡಿ, ನಿಮ್ಮ ಜೊತೆ ಇದ್ದವ್ರಿಗೆ ಒಳ್ಳೆ ರೀತಿಯಲ್ಲಿ ನೆರವಾಗಿ ಅಂತ ಅಷ್ಟೇ, ಅವರ ಪಾಪದಿಂದ ಮುಕ್ತಿ ಸಿಗಲಿಕ್ಕೆ ನೀವು ನೆರವಾಗಬಹುದು ಅಲ್ವೇ?